ಎಲ್ಲರಿಗೂ ನಮಸ್ಕಾರಗಳು. ಅನುಸ್ವಾರ ಪದಗಳು. ಅನುಸ್ವಾರ ಪದಗಳು ಅಂದರೆ ಅಕ್ಷರದ ಮುಂದೆ ಸೊನ್ನೆ ಬರುವಂಥ ಪದಗಳನ್ನು ಅನುಸ್ವಾರ ಪದಗಳು ಎಂದು ಕರೆಯುತ್ತೇವೆ. ಅಂಬರ, ಅಂಗಳ, ಅಂದ, ಅಂಕ, ಗಂಧ. ಅಂಬರ, ಅಂಗಳ, ಅಂದ, ಅಂಕ, ಗಂಧ. ಈ ರೀತಿ ಅಕ್ಷರದ ಮುಂದೆ ಸೊನ್ನೆ ಬರುವಂಥ ಪದಗಳು. ಆಡಂಬರ, ನಂದನ, ಶಂಕರ, ಹಂತಕ, ಅಂಕ, ಅಂಶ, ಅಂಗ. ಆಡಂಬರ, ನಂದನ, ಶಂಕರ, ಹಂತಕ, ಅಂಕ, ಅಂಶ, ಅಂಗ. ಅಂಜನ, ಅಂಕುರ, ಅಂತರ, ಕಂಬ, ಅಂತ, ಇಂಧನ, ಕಂದ, ಅಂಬರ. ರಂಗ, ಮಂಗ, ಸಂಗೀತ, ಶಂಕರ, ಅಂಗಳ, ಚಂದ್ರಹಾಸ, ಮಂಗಳ, ಪಂಚ, ಮಂಚ. ರಂಗ, ಚಂದಿರ, ಹಂಸ, ಗಂಗೆ, ನಂದನವನ, ನಂದ, ಮುಂದೆ, ಅಂಚೆ, ಮುಂಚೆ, ಮೊಂಡ. ಚಂದಿರ, ಹಂಸ, ಗಂಗೆ, ನಂದನವನ, ನಂದ, ಮುಂದೆ, ಅಂಚೆ, ಮುಂಚೆ, ಮೊಂಡ. ಈ ರೀತಿ ಅಕ್ಷರದ ಮುಂದೆ ಸೊನ್ನೆ ಬರುವಂಥ ಪದಗಳನ್ನು ಅನುಸ್ವಾರ ಪದಗಳು ಎಂದು ಕರೆಯುತ್ತೇವೆ. ಸುಂದರ, ಉಂಗುರ, ಗೊಂಬೆ, ಇಂಚರ, ಪಂಚರ, ಸಂತೆ, ತಂದೆ, ನಂದ. ಅಂಜನ, ಹಂತಕ, ಅಂದರ, ಆನಂದ, ಚಂದನ, ಹಂದರ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ವಿಡಿಯೋ ಬೇಕಿದ್ದರೆ ಕಮೆಂಟ್.